ಅಜಯ್ ಅಜಯ್ ಸಾಕ್ ಬಿಡಜ್ಜಿ, ನಾನು ಹೋಯ್ತೀನಿ ಬಿಡಜ್ಜಿ, ಎಷ್ಟೊತ್ತಿಂದ ಹಚ್ತಿದ್ದೆ ಸಾಕ್ ಬಿಡಜ್ಜಿ. ಸುಮ್ಮ ಕೂಕಳ ಇತ್ಲಾಗಿಂದ ಹೋದ್ರೆ ನೋಡಿ ಇವಾಗ ಬಿಸ್ಲಲ್ಲಿ ಹುಡುಗರ ಜೊತೆ ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ತೀಯ. ಹಂಗಲ್ ಕಣಪ್ಪ, ನನ್ನ ಮಾತ್ ಕೇಳಿಲ್ಲಿ, ಬೇಸಿಗೆ ಕಾಲದಲ್ಲಿ ಹಳ್ಳೆಣ್ಣೆ ತಲೆಗೆ ಹಚ್ಕೋಬೇಕು. ಬಿಸ್ಲು ರವ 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 ಅಂತ ಹಂಗೆ ನಿಗಿ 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 ಉರಿತೈತೆ. ಬಿಸ್ಲಲ್ಲೆಲ್ಲ ಹುಡುಗರ ಜೊತೆ ಆಟ ಆಡಕ್ ಹೋಗ್ತೀಯಾ, ತಲೆ ತಂಪಾಗಿರುತ್ ಕಣಪ್ಪ. ಹಳ್ಳೆಣ್ಣೆ ವಾರಕ್ಕೊಂದ್ಸಲಿನಾರು ಹಚ್ಕೋಬೇಕು, ನೀನು ಗೊತ್ತಾಗಲ್ಲ, ಸುಮ್ಮ ಕೂಕ. ಆಯ್ತು ಹಚ್ಚು ಅಜಯ್, ಒಂಚೂರು ಕಡಿಮೆನಾದ್ರೂ ಹಚ್ಚಜ್ಜಿ, ಜಾಸ್ತಿ ಮೆತ್ತಕ್ ಹೋಗ್ಬೇಡ, ಮಕದ ಮೇಲೆಲ್ಲ ಸೋರ್ತಿರುತ್ ಕಣಜಿ, ಆಟ ಆಡಕ್ ಹೋದ್ರುನು ಹಂಗೆ ಸೋರ್ತಿರುತ್ ಕಣಜಿ. ನನ್ ಫ್ರೆಂಡ್ಸ್ಗಳೆಲ್ಲ ಆಟ ಆಡ್ತಿರ್ಬೇಕಾದ್ರೆ ನೋಡಲ್ಲಿ ಎಣ್ಣೆ ಹೆಂಗ್ ಸೋರ್ತೈತಂತ ನೋಡ ಆಡ್ಕೊಂತಾರ ಕಣಜಿ. ಕಡಿಮೆ ಮೆತ್ತು ಒಂಚೂರು. ಸುಮ್ಮ ಕುಕ್ಕಳ, ನನಗ್ ಗೊತ್ತೈತೆ ಎಷ್ಟ್ ಹಚ್ಬೇಕಂತ ನನಗ್ ಚೆನ್ನಾಗ್ ಗೊತ್ತೈತೆ. ಕುತ್ಕ ನೀನ್ ಸುಮ್ನೆ ಉಸಿರು ತೆಗಿಬೇಡ. ಬೇಗ ಬೇಗ ಹಚ್ಚು, ಹೋಗ್ಬೇಕು ನಾನ್ ಬೇಗ. ಅಲ್ಲೇ ಎಲ್ಲಾರು ಆಟ ಆಡಕ್ ಹೋದ್ರು, ಅಲ್ಲೇ ಟೀಮ್ ಕರೆದ್ಬಿಟ್ಟು ಆಟ ಆಡಕ್ ಹೋದ್ರೆ ನಾನ್ ಮಧ್ಯಕ್ ಹೋದ್ರೆ ಇನ್ನೊಂದ್ ಮ್ಯಾಚ್ ಆಗೋರ್ಗು ನಾನ್ ಕಾಯ್ಕೊಂಡಿರ್ಬೇಕು ಗೊತ್ತಾ ನಿನ್ಗೆ. ಈ ವಜ್ಜಿದೊಳ್ಳೆ ಕಾಟ ಆಯ್ತು ನನಗೆ. ಇವಾಗ ಗೊತ್ತಾಗಲ್ ಕಣವು, ಇವಾಗ ಆಟ ಆಡೋ ವಯಸ್ಸು ಹೆಂಗ ಹಿಂಗ ಆಡ್ತೀಯ, ಅಜ್ಜಿ ಕಾಟ ಕೊಡ್ತೈತಂತ ಇವಾಗ ಹೇಳ್ತಿದೀಯ, ಮುಂದೆ ಗೊತ್ತಾಗುತ್ತೆ ನಿನ್ಗೆ ಅಜ್ಜಿ ಬೆಲೆ ಏನಂತ. ಆಮೇಕಿಂದ ನಾನೇ ಇರಲ್ ಕಣ್ತ. ಎಲ್ಗ್ ಹೋಗ್ತೀಯ ನೀನು? ನನ್ನನ್ ಬಿಟ್ಟು ಎಲ್ಲೂ ಹೋಗಂಗಿಲ್ಲ ನೀನು. ಓ ನೋಡಿ ಅಜ್ಜಿ ಹೆಂಗ್ ಹೇಳುತ್ತಂತ, ನಾನ್ ದೊಡ್ಡನಾದ್ಮೇಲೆನೂ ನೀನ್ ನನ್ನ ಹತ್ರನೇ ಇರ್ತೀಯ, ನಿನ್ನನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಏನೇನೋ ಮಾತಾಡುತ್ತೀವಿ ಅಜ್ಜಿ ಯಾಕ? ಆಹಾ, ನನ್ನನ್ ಬಿಟ್ಟು ಎಲ್ಲಿ ಹೋಗ್ತೀಯ ನೀನು? ಅಜಯ್ ಅಜಯ್, ಮತ್ತೆ ಚಿಕ್ಕಪ್ಪನ್ ಫೋನ್ ಮಾಡ್ಕೊಡೋನೇನಜ್ಜಿ, ಮಾತಾಡ್ತೀಯನಜ್ಜಿ ನೀನು? ಅಡ ಸುಮ್ನಿರ್ಲ ಪಾಪ, ಇವಾಗ ನಿಮ್ ಚಿಕ್ಕಪ್ಪ ಆಫೀಸಲ್ಲಿ ಏನಾದ್ರು ಕೆಲ್ಸ ಗಿಲ್ಸ ಮಾಡ್ತಿರ್ತಾರೆ, ತಿರ್ಗಾ ನಾವು ಫೋನ್ ಮಾಡೋದು ಪಾಪ ಅವ್ರಿಗೆ ಹಿಂಸೆ ಕೊಡೋದು ಯಾಕೆ? ನಿಮ್ ಚಿಕ್ಕಪ್ಪನೇ ಸಂಜೆ ಕಡೆಯಿಂದ ಫೋನ್ ಮಾಡ್ತಾನೆ ಕಣ್, ಸುಮ್ನಿರು, ಅವಾಗ್ಲೇ ಮಾತಾಡಿದ್ರೆ ಆಗುತ್ತೆ. ಇಲ್ಲ ಕಣಜ್ಜಿ, ಚಿಕ್ಕಪ್ಪ ಯಾವಾಗ ಫೋನ್ ಮಾಡಿರೋನು ಫೋನಲ್ಲಿ ಮಾತಾಡುತ್ತೆ, ಮಾಡ್ಕೊಡ್ತೀನಿ ಮಾತಾಡಜ್ಜಿ. ಏ ಇವಾಗ ಚಿಕ್ಕಪ್ಪಂಗ್ ಫೋನ್ ಮಾಡ್ಕೊಡ್ತೀನಲ್ಲ, ಅವಾಗ ನೀನ್ ಏನ್ ಕೇಳ್ಬೇಕು ಗೊತ್ತಾ? ಪಾಪಂಗೆ ಹಬ್ಬಕ್ಕೆ ಸೈಕಲ್ ತಗೊಂಬರ್ತೀನಂತ ಹೇಳದಲ್ಲ, ತಗೊಂಬಂದೆ ಪಾಪ ಅಂತ ಕೇಳು. ಮತ್ತೆ ಎಂತೆಂತದ ಸೈಕಲ್ ತಗೊಂಬಂದಿಯಾ, ಗೇರ್ ಸೈಕಲ್ ತಗೊಂಬರ್ಬೇಕು ಅಂತಾನು ಹೇಳಜಿ, ನಾನು ಹೇಳ್ತಿದ್ದೆ ಅಂತ ಹೇಳು. ಗೇರ್ ಸೈಕಲ್ ಜಾಸ್ತಿ ಹೈಟ್ ನಾವ್ ಇರಬಾರ್ದಂತೆ, ಮೀಡಿಯಂ ಹೈಟ್ ಇರೋವು ತಗೊಂಬರ್ಬೇಕಂತ ಹೇಳಜಿ. ಮತ್ತೆ ಜಾಸ್ತಿ ಹೈಟ್ ಆದ್ರೆ ಸೀಟ್ ನಿಟ್ಕಲ್ ಕಣಜಿ, ನನ್ ಕಾಲ್ ನಿಟ್ಕಲ್ಲ, ಕುಳ್ಳ ಇದೆ ನೋಡು ಅದಕ್ಕೆ. ಹೇಳಜಿ ಮತ್ತೆ ಎಂತೆಂತದ ಸೈಕಲ್ ತಗೊಂಬಂದ್ಬಿಡೋದು, ಮತ್ತೆ ಚಿಕ್ಕಪ್ಪ ಗೇರ್ ಸೈಕಲ್ ಬೇಕಂತ ಹೇಳು. ಎಲ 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 ನಾಟಕಗಾರ ನನ್ನ ಮಗನೇ ಅನ್ಕಂಡೆ ಅನ್ಕಂಡೆ ನಾನು, ಆದ್ರೂ ಮನ್ಸಲ್ಲಿ ಅನ್ಕಂಡೆ, ಏನ್ ನಮ್ಮ ಹುಡುಗ ಯಾವತ್ತು ಇಲ್ದೇ ಇರೋ ಇವತ್ತು ಚಿಕ್ಕಪ್ಪನ್ ಫೋನ್ ಮಾಡ್ಕೊಡ್ತೀನಿ ಮಾತಾಡಜಿ ಅಂತ ಹೇಳ್ತೀನಲ್ಲ ಅಂತ ಯಾಕ ಅನುಮಾನ ಬಂತು.
ಯಾವತ್ತೂ ಫೋನ್ ಮಾಡ್ಕೊಡ್ಲ ಪಾಪ ನಿಮ್ ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರ ಮಾತಾಡ್ತೀನಂದ್ರೆ, ಏ ತಡಿಯಜ್ಜಿ ಆಮೇಕಿಂದ ಮಾಡ್ಕೊಡ್ತೀನಿ, ಹೋಗಜ್ಜಿ ಚಾರ್ಜ್ ಇಲ್ಲ ಚಾರ್ಜ್ ಹಾಕ್ಬೇಕು ನನಗೆ ಕೆಲ್ಸ ಆಯ್ತಂತ ನಾಟಕ ಮಾಡ್ಕೊಂಡು ಹೋಗ್ತಿದ್ದವನು. ಏನ್ ಇವತ್ತು ಈ ಹುಡ್ಗ ಫೋನ್ ಮಾಡ್ಕೊಡ್ತೀನಲ್ಲ ಅಂತ ಆದ್ರೂ ಅನುಮಾನ ಅನ್ಕಂಡೆ. ನೋಡು ನಾನು ಹೇಳ್ಕೊಂಡಾಗೇನೆ ಆಯ್ತು. ನಿಂದೇನಾರ ಕೆಲ್ಸ ಇದ್ರೆ ಮಾತ್ರ ಎಷ್ಟು ಚೆನ್ನಾಗಿ ಮಾಡ್ಕೊಡ್ತೀಯ ನೋಡು ಫೋನು. ಸರಿ ಕಣ, ಆಯ್ತು ಮಾಡ್ಕೊಡಪ್ಪ, ಮಾತಾಡ್ತೀನಿ ಇನ್ನೇನು. ಪಾಪ ಹಂಗೆ ನಿಮ್ ಚಿಕ್ಕಪ್ಪನ್ ಫೋನ್ ಮಾಡ್ಕೊಡಕ್ಕಿಂತ ಮುಂಚೆ ನಿಮ್ಮ ಅತ್ತೆಗೆ ಫೋನ್ ಮಾಡ್ಕೊಡ. ಅಲ್ಲೇ 2-3 ದಿವಸ ಆಯ್ತು ಮಾತಾಡಿ. ನಿಮ್ಮ ಅತ್ತೆ ಅದ್ ಯಾಕಪ್ಪ ಇತ್ತೀಚೆಗೆ ಯಾಕ ಫೋನೇ ಮಾಡಲ್ಲ, ನಾವ್ ಫೋನ್ ಮಾಡಿದ್ರೆ ಮಾತಾಡುತ್ತೆ, ಇಲ್ಲ ಮಾತಾಡೋದಿಲ್ವಲ್ಲ. ಒಂದ್ಸಲಿ ಫೋನ್ ಮಾಡ್ಕೊಡಪ್ಪ, ನಿಮ್ಮ ಅತ್ತೆ ಹತ್ರನ ಮಾತಾಡ್ತೀನಿ. ಮೂಕಣ್ ತಡಿಯಜ್ಜಿ, ಚಾರ್ಜ್ಗೆ ಇಟ್ಟಿದ್ದೀನಿ, ತಡಿ ತಗೊಂಬರ್ತೀನಿ. ಈ ತಾತ ಬೇರೆ ಮೊಬೈಲ್ ತಗೊಂಡ್ ಹೋಗ್ಬಿಡುತ್ ಕಣಜ್ಜಿ, ನನ್ ಕೈಲೇ ಕೊಡಲ್ಲ ಅನ್ನತ್ತೆ. ತಡಿ ತಗೊಂಬರ್ತೀನಿ ಹೋಗಿ.
ಓಹೋ, ಏನಲ್ಲ ಪಾಪ, ಏನ್ ನಿಮ್ಮ ಅಜ್ಜಿ ಎಣ್ಣೆ ಹಚ್ತೈತ ಇವತ್ತು? ನೀನೇ ಒಂಥರ ಪುಣ್ಯವಂತ ಕಣಪ್ಪ. ಆ
ಸುಮ್ಮಕ್ ಹೋಗ್ತಾ ತಾತ್ಲಾಗೆ, ಹೊಟ್ಟೆ ಉರ್ಸಕ್ ಬರ್ಬೇಡ ನೀನು. ಅಜ್ಜಿ ನೋಡುಲಿ ಎಣ್ಣೆ ಹಚ್ತೀನಂತ ಬೆಳಿಗ್ಗೆಯಿಂದ ಬಿಡ್ತಾನೆ ಇಲ್ಲ ಕಣ ತಾತೋಯ್. ಕತ್ತೆಲ್ಲ ನಾವು ಬಂದ್ರು ಬಿಡ್ತಿಲ್ಲ. ಆಟ ಆಡಕ್ ಹೋಗ್ಬೇಕಂತ ಹೋಗ್ತಿದೀನಿ, ಹುಡುಗರೆಲ್ಲ ಹೋಗ್ತಿದ್ದಾರೆ, ಹೋಗ್ತೀನಿ ಬಿಡಜ್ಜಿ ಅಂದ್ರು ನಾನು ಬಿಡ್ತಿಲ್ಲ ಕಣ ತಾತ. ತಾತ ತಾತ ಪ್ಲೀಸ್ ನೀನಾದ್ರೂ ಹೇಳ ತಾತ ಅಜ್ಜಿಗೆ.
ಅದೇನ ಮಾಡುತ್ತೆ? ಬೇಸಿಗೆ ಟೈಮಲ್ಲಿ ಹಳ್ಳೆಣ್ಣೆ ತಲೆಗೆ ಹಚ್ಕೋಬೇಕು ಕಣವು, ತಂಪಾಗಿರುತ್ತೆ. ಸುಮ್ಮ ಕಚ್ಚಿಸ್ಕ. ಆಹಾ, ಸೀಮೆಗಿಲ್ಲದ ಅವತಾರಗಳು ಮಾಡ್ತೀಯ ನೀನು. ಹುಡುಗರ ಜೊತೆ ಮಾತ್ರ ಹೋಗೋದಕ್ ಮಾತ್ರ ನೆಗ್ದೋಗ್ತೀಯ. ಇಂಥವೆಲ್ಲ ಆಗಲ್ವಾ? ಸುಮ್ಮಕ್ಕಿರೋ.
ಬಿಡಜ್ಜಿ ಸಾಕು ಅಜಯ್, ಬಿಡಜ್ಜಿ ಸಾಕು, ಹೋಗ್ತೀನಿ ಬಿಡಜ್ಜಿ.
ಹೋಗ್ಲಿ ಬಿಡ ಅತ್ಲಾಗಿ, ಆ ಹುಡುಗ ಅಳ್ತಿದ್ದಾನ್ ಬಿಡು, ಸಾಕತ್ಲಾಗಿ. ಅದೆಷ್ಟ್ ಹಚ್ತೀಯ? ಯಾ ಎಲ್ಲ ಮಕದ ಮೇಲೆಲ್ಲ ಅಲೆ ಇವಾಗ್ಲೇ ಸೋರ್ತೈತೆ, ಹಂಗಸ್ತೀಯಲ್ಲೇ ಬಿಡೆ ಸಾಕಿನ್ನವು.
ಎಲ್ಲ ಸುಮ್ಮಕ್ಕಿರೋ ಜೋ. ಓಹೋ, ತಿಂಗ್ಳಿಗೆ ಒಂದ್ಸಲಿನ 2 ತಿಂಗ್ಳಿಗೆ ಒಂದ್ಸಲಿ ಎಣ್ಣೆ ಹಚ್ಚಿಸ್ಕೊಂತ ತಲೆಗೆ, ಅದರಲ್ಲೂ ನೀವನಿಗೆ ಹಿಡ್ದಿಟ್ಕೋಬೇಕು, ಇಲ್ಲ ಅಂದ್ರೆ ಕದ್ದೋಡೋಗ್ತಾನೆ. ಎಣ್ಣೆ ಹಚ್ಚುತ್ತ ನಮ್ಮ ಅಜ್ಜಿ ತಲೆಗಂತಾನೆ. ಸುಮ್ಕಿರು, ಏನೂ ಆಗಲ್ಲ. ಹೇಳ ಇನ್ ಸಾಕು, ಹೋಗ್ಬಿಟ್ಟು ಅಮ್ಮಂಗೆ ಟೀನಾ ಇಲ್ಲ ಮಜ್ಜಿಗೆನಾ ಇಲ್ಲ ನಿಂಬೆಹಣ್ಣು ಹಾಕ್ಬಿಟ್ಟು ಸಕ್ಕರೆ ಎಲ್ಲ ಹಾಕಿ ಶರ್ಬತ್ನಾರ ಮಾಡ್ಕೊಂಬರಕ್ ಹೇಳ ಒಂಚೂರು. ನೆನ್ನೆ ಬೆಲ್ತೆಣ್ಣೆ ಬೇರೆ ಇಟ್ಕೊಂಬಂದಿದ್ದೆ ಅಲ್ವಾ ನೀನು? ಬೆಲ್ತೆಣ್ಣಿಂದ ಒಂದ್ ಸ್ವಲ್ಪ ಶರ್ಬತ್ತಿನಾರ ಮಾಡಕ್ ಹೇಳ ಅಮ್ಮಂಗೆ, ಚೆನ್ನಾಗಿರುತ್ತೆ. ಈ ಬಿಸ್ಲಿಗೂ ಅದಕ್ಕೂ ಒಂದ್ ಸ್ವಲ್ಪ ತಂಪಾಗಿಲ್ಲ ಹೋಗ. ಯಾಕತೆ, ಯಾಕೆ ಏನಾಯ್ತತೆ ಹಿಂಗಟ ಮಾಡ್ತಿದ್ದಾನ ಅವಾಗ್ಲಿಂದ ನಾನು? ಯಾಕಲ್ಲ, ಯಾಕೆ ತಿಂದಿದ್ಕೂಳ ಹೆಚ್ಚಾಯ್ತಾ ನಿನ್ಗೆ? ಆ ಕಣ್ಣುರಿತೈತೆ ಕಣ್ಣುರಿತೈತ್ ಕಣಮ್ಮ, ಪಾದ ಎಲ್ಲ ಉರಿತೈತ್ ಕಣಮ್ಮ ಅಂತ ಅಯ್ಯ ಅಂತಿರ್ತೀಯ ರಾತ್ರಿ ಹೊತ್ತು ಮಲಗ್ಬೇಕಾದ್ರೆ. ಆ ಎಣ್ಣೆ ಹಚ್ಚಿಸ್ಕೊಳ್ಳಿಲ್ಲ ಅಂದ್ರೆ ಬಿಸಿಲಲ್ಲೆಲ್ಲ ಆಟ ಆಡಕ್ ಹೋಗ್ತೀಯ, ಈಟ್ ಆಗ್ಬಿಟ್ಟಂಗ ಆಗುತ್ತೆ. ಸುಮ್ಮಕಿರು, ಎಣ್ಣೆ ಹಚ್ಚಿಸ್ಕೊಂಡಿಲ್ಲ ಅಂದ್ರೆ ಆಗುತ್ತಾ? ಯಾಕ ಬಹಳ ಅತಿ ಆಗ್ಬಿಟ್ಟೈತೆ. ಅಲ್ಲೇ ಊರ್ ಹುಡುಗರ ಜೊತೆ ಹೋಗ್ತಿದ್ದಲ್ಲ ಇಷ್ಟೊತ್ತಿಗೆ ಆಟ ಆಡಕ್ಕೆ, ಕಳ್ಸಿಲ್ವಲ್ಲ ಅಂತ ಹಿಂಗ್ ಆಡ್ತಿದ್ಯಾ. ಸುಮ್ಮ ಕುತ್ಕೊಂಡ್ರೆ ಸರಿ ಆಗೈತೆ ನೋಡಿ, ಇಲ್ಲ ಅಂದ್ರೆ ಏನಿಲ್ಲ. ಬಿಡೆ ಮಣಿ, ಆಯ್ತಿನ್ನೇನು, ಎಣ್ಣೆ ಎಲ್ಲ ಹಚ್ಚಿಸ್ಕೊಂಡ್ ಆಯ್ತ್ಕೊಂಡ್ ಬಿಡು, ಸುಮ್ನೆ ಯಾಕೆ ಬೈತೀಯ ಆ ಹುಡುಗಂಗೆ.
ಅಲ್ಲ ಕಣಮ್ಮಮ್ಮ, ಅವಾಗ್ಲೇ ನಾನು ಫೋನ್ ಬರ್ತೈತೆ, ನಾನು ಫೋನ್ ಎತ್ತನ ಅಂತ ಬಂದೆ, ಅಷ್ಟರಲ್ಲಿ ಕಟ್ಟೆ ಆಗೋಯ್ತು. ನಿಮ್ಗೆ ಕೇಳಿಸಿಲ್ವೇನ್ ಮಾಮ? ಯಾರು ಬಂದು ಫೋನ್ ಎತ್ತದಲ್ವಾ?
ನನ್ಗೆ ನಮ್ಮ ಗೊತ್ತು ಫೋನ್ ಬರ್ತೈತಂತ, ನಮಗ್ ಕೇಳಿಸಿಲ್ಲ ಕೇಳು. ಕೇಳಿಸಿದ್ರೆ ನಾವ್ ಯಾರು ಬಂದು ಎತ್ತಿ ಫೋನಲ್ಲಿ ಮಾತಾಡ್ತಿದ್ವಮ್ಮ. ಓಡೋಗು, ಯಾರು ಮಾಡಿದಾರೆ ಏನ?
ಪಾಪ ಆಯ್ತಲ್ಲ ನಿಂದು, ಆಗಿದ್ರೆ ಬಾಯ್ಲಿ ಒಂದ್ 100 ರೂಪಾಯಿ ಕಾಸು ಕೊಡ್ತೀನಿ, ಹೋಗ್ಬಿಟ್ಟು ಆ ಗಿರೀಶ್ ಅಣ್ಣರ ಅಂಗಡಿಯಲ್ಲಿ ಹೋಗ್ಬಿಟ್ಟು ಒಂದ್ ಅರ್ಧ ಕೆಜಿ ರವೆ, ಹಂಗೆ ಗೋಡಂಬಿ ದ್ರಾಕ್ಷಿ ಇವೆಲ್ಲ ತಗೊಂಬ ಬಾಯ್ಲಿ. ಮಣಿ ಸರೋಜಮ್ಮ, ಇವಾಗ ಯಾಕಮ್ಮ ರವೆ ಗೋಡಂಬಿ ದ್ರಾಕ್ಷಿ ಎಲ್ಲ ಇವಾಗ ಏನಮ್ಮ ಮಾಡ್ತಿದ್ಯಾ ಈಟೊತ್ತಿಗೆ? ನಿಲ್ಕಣತೆ, ಇವತ್ತು ಮಂತಾವ್ಲಿ ಇನ್ನೇನ್ ಕೆಲ್ಸಗಳಿಲ್ಲ, ಪುರ್ಸೊತ್ತಾಗಿದ್ನಲ್ಲ, ಕೇಸರಿ ಬಾತನ್ನು ಉಪ್ಪಿಟ್ಟು ಮಾಡೋಣಂತ ಕಣತೆ. ಕೇಸರಿ ಬಾತ್ ಮಾಡೋದಕ್ಕೆ ತುಪ್ಪ ಎಲ್ಲ ಇದಾವೆ, ಬಹಳ ದಿವಸ ಆಯ್ತು ಕೇಸರಿ ಬಾತ್ ಮಾಡಿ. ರವೆ ಇರಲ್ಲ, ಚಿರೋಟಿ ರವೆ, ಚಿರೋಟಿ ರವೆಯಿಂದ ಮಾಡಿದ್ರೆ ಬಲು ಚೆನ್ನಾಗಿರುತ್ತೆ ಕಣತೆ. ಅದಕ್ಕೆ ರವೆ ತರಿಸಿ ಹಂಗೆ ಗೋಡಂಬಿ ದ್ರಾಕ್ಷಿ ಎಲ್ಲ ತರ್ಸನಂತ ಕಣತೆ, ಮಾಡೋಣಂತ ಇವಾಗ. ಐ ಆ ಡಂಕಣ ಕರ ಡಂಕ, ಆ ಡಂಕಣ ಕರ ಡಂಕ, ಯಮೋ ಯಮೋ ಕೇಸರಿ ಬಾತ್ ಮಾಡ್ತೀಯ ನೀನ್ ಇವಾಗ? ಸರಿ ಕಣಮ್ಮ ಮಾಡು. ಯಮ ಯಮ, ಅದ್ರ ಜೊತೆ ಬೋಂಡನೂ ಹಪ್ಳನ್ನು ಮಾಡಮ್ಮ, ಚೆನ್ನಾಗಿರುತ್ತೆ. ಸರಿ ಕಣ ಆಯ್ತು ಹೋಗಪ್ಪ, ಮಾಡ್ಕೊಡ್ತೀನಿ ಕಣ ಹೋಗು, ನಿನ್ಗೇನ್ ಇಷ್ಟ ಆಗುತ್ತೋ ಅದನ್ನ ಮಾಡ್ಕೊಡ್ತೀನಿ ಹೋಗ. ಹೋಗ್ ತಾತನ ಹತ್ರನೇ ದುಡ್ಡು ಇಸ್ಕೊಂಡು ಅದೇನ್ ತಗೊಂಬ ಹೋಗು, ಹೇಳದ್ನಲ್ಲ ನಾನು, ರವೆ ಗೋಡಂಬಿ ದ್ರಾಕ್ಷಿ ಅವೆಲ್ಲ ತಗೊಂಬ. ಗೋಡಂಬಿ ಒಂದ್ 20 ರೂಪಾಯಿ ಜಾಸ್ತಿನೇ ತಗೊಂಬ, ಜಾಸ್ತಿ ಅನ್ನಂಗೆ ಇರ್ಲಿ, ಅವಣ್ಣ ಕಡಿಮೆ ಕೊಡುತ್ತೆ. ಆ ಹ್ಞೂ ಸರಿ ಕಣಮ್ಮ ಆಯ್ತು, ಹೋಗ್ ತಗೊಂಬರ್ತೀನಿ ಕಣ ತಡಿಯಮ್ಮ. ಅಲೇ ಪಾಪ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ಬೇಕು, ಬೇಗ ಬರ್ಬೇಕು. ಹುಡುಗರ ಜೊತೆ ಯಾರು ಸಿಕ್ಕಿರೋ ಆಟ ಆಡಕ್ ಕರೆದ್ರಂತ ಅಲ್ಲೇ ಉಳ್ಕೊಂಡ್ಬಿಟ್ಟಿಯ, ಮತ್ತೆ ನೀನು ಕಾಯ್ಕೊಂಡ್ ನಿಂತಿರ್ತೀನಿ ಹೆಂಗ? ಹ್ಞೂ ಸರಿ ಕಣಮ್ಮ ಆಯ್ತು, ನಾನು ಎಲ್ಲೂ ಹೋಗಲ್ ಕಣಮ್ಮ. ಹುಡುಗರು ಯಾರು ಕರೆದ್ರು ಎಲ್ಲೂ ಆಟ ಆಡಕ್ ಹೋಗಲ್ಲ, ರಪ್ಪನೋಗ್ ರಪ್ಪನ್ ಬರ್ತೀನಿ ನೋಡಮ್ಮ ಇವಾಗ ಹೆಂಗ್ ಹೋಗ್ತೀನಂತ. ನೋಡಿದ್ರಂದ್ರಪ್ಪ ನಮ್ ತರಲೆ ಹುಡುಗನ್ ಕತೆ ನೋಡ್ರಿ, ಏನ್ ಮಾಡ್ತೀರಾ. ಕೇಸರಿ ಬಾತ್ ಮಾಡ್ತೀನಂತ ತಕ್ಷಣ ಅವರಮ್ಮ ಅದೆಷ್ಟು ಖುಷಿಯಿಂದ ಓಡೋದ ನೋಡ್ರಿ. ಅಯ್ಯೋ ತಿನ್ನಲ್ ಕಣ್ರಪ್ಪ ತಿನ್ನಲ್ಲ, ಮಕ್ಳ ಆಸೆ ನಿಮ್ಗೂ ಗೊತ್ತಲ್ಲ, ಒಂಚೂರೇ ಚೂರ್ ತಿಂತಾನೆ, ಒಂದ್ ಎರಡ್ ಮೂರ್ ಗುಪ್ ತಿನ್ಬಿಟ್ಟು ಅಜ್ಜಿ ಸಾಕಣಜಿ ನನ್ಗೆ ಹೊಟ್ಟೆ ತುಂಬ ಕಣಜಿ ಸಾಕಣಜಿ ಅಂತ ಆಟ ಮಾಡ್ತಾನೆ. ಏನ್ ಮಾಡ್ತೀರಾ, ಚಿಕ್ಕ ಮಕ್ಳ ಆಸೆ ಅಲ್ವೇಂದ್ರಪ್ಪ? ಓ ನೀವು ಚಿಕ್ಕವರಿದ್ದಾಗ ಹಿಂಗೆಲ್ಲ ಆಸೆ ಮಾಡಿದೀರಾ ಅಲ್ವೇಂದ್ರಪ್ಪ? ಹಿಂಗೆಲ್ಲ ಖುಷಿಯಿಂದ ಇರ್ತಿದ್ರ ನಿಮ್ಮ ಅಜ್ಜಿ ಜೊತೆ, ನಿಮ್ಮಮ್ಮ ನಿಮ್ಮ ಅಪ್ಪಯ್ಯ ನಿಮ್ ತಾತನ್ ಜೊತೆ ಎಲ್ಲ? ಇಂಥ ಖುಷಿ ವಿಚಾರಗಳನ್ನೆಲ್ಲ ನಿಮ್ಗೆ ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ಕಮೆಂಟ್ ಮಾಡ್ರಪ್ಪ. ನಾವೂನು ನಮ್ಗೂನು ನೀವು ಕಮೆಂಟ್ ಮಾಡೋದನ್ನು ನಾವು ನಮಗೂ ಒಂಥರ ಖುಷಿ ಆಗುತ್ತೆ ಕಣ್ರಪ್ಪ. ಅದಕ್ಕೋಸ್ಕರ ಬನ್ನಿ ಮುಂದುವರ್ಸನ್ ಬರ್ರಿ ವಿಡಿಯೋನ. ನಮ್ಮ ಸರೋಜಮ್ಮ, ಏನ್ ಮಾಡ್ತಿದ್ಯಾ? ಏನ್ ಇಷ್ಟೊಂದ್ ಪುರ್ಸೊತ್ತ ಕೂತ್ಕೊಂಡ್ಬಿಟ್ಟಿದಿರಲ್ಲ ಮನೆಯವರೆಲ್ಲ, ಏನ್ ಸಮಾಚಾರ? ಲಕ್ಷ್ಮಕ್ಕಯ್ಯ ಚೆನ್ನಾಗಿದ್ದೀಯನಕ್ಕ? ಎಷ್ಟ್ ದಿವಸ ಆಯ್ತಕ್ಕ ನಿನ್ನಗ್ ನೋಡಿ, ಊರಿಂದ ಯಾವಾಗ ಬಂದೆ? ನಾನು ಬೆಳಿಗ್ಗೆ ಇನ್ನು ಬಂದೆ ಕಣಮ್ಮ. ಅಲ್ಲೇ ಗೌರಜ್ಜಿ ಕಾಣಿಸ್ಲಿಲ್ವಲ್ಲ, ಅದಕ್ಕೆ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಕಣಮ್ಮ. ಏನ್ ಗೌರಜ್ಜಿ ಚೆನ್ನಾಗಿದೀಯನಜ್ಜಿ? ಏನ್ ಮಾತಾಡ್ಸಂಗೆ ಇಲ್ಲ, ಏನ್ ನಮ್ಗೆಲ್ಲ ಮರ್ತ್ ಬಿಟ್ಟ ಏನು?
ಅಮ್ಮಣಿ, ನಾನಲ್ಲ ಕಣಮ್ಮ ಮರ್ತೋಗಿರೋಳು, ನೀನ್ ಮರ್ತೋಗಿರೋಳು. ಅಬ್ಬಾ ಅಬ್ಬಾ, ದೊಡ್ಡವಳಾಗ್ಬಿಟ್ಟೆ ಕಣಮ್ಮ, ದೊಡ್ಡವಳಾಗ್ಬಿಟ್ಟೆ. ಹೆಂಗ ಮಗನ್ ಮದ್ವೆನೋ ಮಾಡ್ಬಿಟ್ಟೆ, ಮಗನ ಹೆಂಗ ಚೆನ್ನಾಗಿದ್ದಾನೆ? ಇನ್ನೇನು ಮಗ ಸೊಸೆ ಹತ್ರ ಅಲ್ಲೇ ಟೌನ್ ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ಯಾ ಹೆಂಗ? ಆ ನಮಗೆಲ್ಲ ನೀನ್ ಮರ್ತೋಗ್ಬಿಟ್ಟೆ ಕಣಮ್ಮ, ನಾವೆಲ್ಲ ಮರ್ತೋಗಿರೋದು. ಯಾಕ್ ಗೌರಜ್ಜಿ, ಯಾಕ್ ಗೌರಜ್ಜಿ ಅಂತ ಅನ್ಯಾಯದ ಮಾತಾಡ್ತೀಯ? ನಾನು ಯಾವತ್ತಾದ್ರೂ ದುರಂಕಾರದಿಂದ ಮಾತಾಡ್ಸಿದ್ದೀನಿ ಅಜ್ಜಿ? ಆ ಆಹಾ, ನಮ್ ಗೌರಜ್ಜಿ ಅಂದ್ರೆ ಎಷ್ಟ್ ಅಭಿಮಾನ ಐತೆ ನೋಡು. ಎಷ್ಟ್ ದಿವಸ ಆಯ್ತು ನಿನಗ್ ನೋಡಿ, ಬೆಳಗ್ಗಿಂದ ಕಾಣಿಸ್ಲಿಲ್ವಲ್ಲ, ಬಂದ್ ಎಷ್ಟೊತ್ತಾಯ್ತು. ನಮ್ಮ ಅಜ್ಜಿಗ್ ಮಾತಾಡ್ಸ್ಕೊಂಡ್ ಬರೋಣಂತ ಕೆಲ್ಸ ಎಲ್ಲ ಬಿಟ್ಟು ಓಡ್ ಬಂದಿರಿ ನಿನಗ್ ಹುಡ್ಕೊಂಡು. ನೋಡಿದ್ರೆ ನೀನು ಇಂಥ ಮಾತ ಹೇಳೋದು. ಓಹೋ, ನೀನು ಸರಿಯಾದ ಬಿಡು ನೀನು. ಇತ್ತೀಚೆಗೆ ಯಾಕ ಬಲು ಮಾತಾಡೋದ್ ಕಲ್ತ್ಬಿಟ್ಟಿಯ? ಏ ಬಾರೆ ಅಮ್ಮಣ್ಣಿ ಸುಮ್ಕೆ. ಆಹಾ, ತಮಾಷೆ ಮಾಡಿದಕ್ಕೂ ಬೇಜಾರ್ ಮಾಡ್ಕೊಂತೀಯಲ್ಲೇ, ಬಾ ಸುಮ್ಕ್ ಬಾ. ಅಲ್ಲ ಕಣಮ್ಮ, ಯಾವತ್ ಬಂದೆ ಇವಾಗ ಮಗನೂರಿಂದ? ಆ ಎಲ್ಲಾರು ಬಂದ್ರ, ನೀನ್ ಒಬ್ಳೆ ಬಂದಮ್ಮ? ಏ ಇಲ್ಲ ಕಣ್ ಗೌರಜ್ಜಿ, ಇವಾಗ ಸದ್ಯಕ್ಕೆ ನಾನು ನಮ್ಮ ಯಪ್ಪ ಇಬ್ರಾಳೆ ಬಂದಿದ್ದು. ನಮ್ಮ ಹುಡ್ಗ ಹುಡುಗಿ ಇಬ್ರಾಳೆ ನೀನೇನು ವರ್ಕ್ ಹೋಗ್ತಾರೆ ಕೆಲ್ಸಕ್ಕೆ. ಆ ಹುಡುಗಿನೂ ಇನ್ನೇನು ಇಂಜಿನಿಯರ್ ಅಲ್ವಾ, ಅವಳು ಕಂಪ್ನಿಗೆ ಹೋಗ್ತಾಳೆ. ಈ ಹುಡುಗನು ಅವನ ಡ್ಯೂಟಿಗೆ ಅವನು ಹೋಗ್ತಾನೆ. ಅದಕ್ಕೆ ಇನ್ನು ಹಬ್ಬ ನಾ ಮಾರನೇ ದಿವ್ಸಕ್ಕೆ ಬರ್ತಾರವ್ರು. ಹಬ್ಬ ಇನ್ನೊಂದ್ ದಿವಸ ಇದ್ದಂಗೆ ಮಾರನೇ ದಿವಸ ಬರ್ತಾರೆ. ನಾವು ಇನ್ನೇನು ಮಂತ ಬಂದು ಗಂಡ ಹೆಂಡತಿ ಇಬ್ರಾಳುನು ಎಲ್ಲ ಹಬ್ಬಕ್ಕೆಲ್ಲ ಎಲ್ಲರಂತೆ ಹಬ್ಬ ಮಾಡ್ಬೇಕಲ್ಲ. ಅಲ್ಲೇ ಮನೆ ಹತ್ರ ಬಂದ್ಬಿಟ್ಟು ಎಲ್ಲ ತೊಳೆಯೋದು ಬಳಿಯೋದೆಲ್ಲ ಆಯ್ತವೆ, ಧೂಳೆಲ್ಲ ತೆಗ್ದು ಎಲ್ಲ ಕ್ಲೀನ್ ಮಾಡ್ಬೇಕಿತ್ತಲ್ಲ ಜಿ. ಅದಕ್ಕತ್ಲಾಗಿ ಒಂದ್ ವಾರದ ಮುಂಚೆನೆ ಬಂದು ಕಣ ಗೌರಜ್ಜಿ. ಹೆಂಗ ಚೆನ್ನಾಗಿದ್ದೀಯನಮ್ಮ ಹೆಂಗ? ಆ ಮಗ ಸೊಸೆ ಎಲ್ಲ ಚೆನ್ನಾಗ್ ನೋಡ್ಕೊಂತಿದಾರ? ಅಯ್ಯೋ ತಾಯಿ, ಬಹಳ ಕಷ್ಟಪಟ್ಟೆ ಕಣಮ್ಮ ನೀನಂತೂ. ಬಿಸ್ಲಲ್ಲಿ ಕೆಲ್ಸಕ್ ಹೋಗೋದೇ ನೋಡ್ತೀಯ, ಕೂಲಿ ಮಾಡೋದೇ ನೋಡ್ತೀಯ. ಹೆಂಗ ಕಷ್ಟಪಟ್ಟು ಒಬ್ನೇ ಮಗಂಗ್ ಹೆಂಗ ಓದ್ಸಿ ಬುದ್ಧಿ ಕಲ್ಸಿ ಒಳ್ಳೆ ಬುದ್ಧಿ ಕೊಟ್ಟೆ ನೋಡು. ಭಗವಂತ ಹೆಂಗ ಒಳ್ಳೆ ಮಾಡ್ಲಿ ಕಣಮ್ಮ ನಿನ್ಗೆ. ಆ ಮಗನ ಹೆಂಗ ನಿಮ್ ಕಷ್ಟ ನೋಡ್ದಾದ್ರೆ ಒಳ್ಳೆ ಬುದ್ಧಿವಂತ ಆಗಿ ಹೆಂಗ ಗವರ್ಮೆಂಟ್ ಕೆಲ್ಸ ತಗೊಂಡು ಹೆಂಗ ನಿಮಗ್ ಸಾಕ್ತಿದಾನಲ್ಲ. ಆ ಭಗವಂತ ಒಳ್ಳೇದ್ ಮಾಡ್ಲಿ ಅವನ್ಗೂನು. ಹೆಂಗ ಚೆನ್ನಾಗಿರವ, ನಮ್ ಕಣ್ ಮುಂದೆ ಚೆನ್ನಾಗಿರೋದೇ ನೋಡ್ತೀನಿ ನಾನೂನು, ನಮ್ಗೂ ಅದೇ ಖುಷಿ. ಕಣ್ಗೌರಜ್ಜಿ, ಮಗ ಸೊಸೆ ಎಲ್ಲ ಬಹಳ ಚೆನ್ನಾಗಿ ನೋಡ್ಕೊಂತಿದಾರೆ. ಹೆಂಗ ಅಲ್ಲೇ ಇದೀನಿ. ಈ ಕಡೆ ಬಂದು ಒಂದ್ ಸ್ವಲ್ಪ ಹೊಲದ ಕೆಲ್ಸ ಅದು ಇದು ತೋಟ ಎಲ್ಲ ನೋಡ್ಕೋಬೇಕು. ಹೋಗ್ತೀವಿ ಕಂಡ್ಲ ಪಾಪ ಅಂತ ಹೇಳಿರೋ ಆ ಹುಡುಗ ಮಾತ್ ಕೇಳ್ತಿಲ್ಲ. ಬೈತಾನೆ ಅವನು, ಜಗಳ ಆಡ್ತಾನೆ. ಎಷ್ಟ್ ದಿವ್ಸ ಅಂತ ಅಲ್ಲೇ ಅಯ್ಯೋ ಅಂತೀರಾ, ಇಲ್ಲೇ ಇರ್ರಿ ನಂತವಲೇನೆ ಒಂದ್ 5-6 ತಿಂಗಳು ಅಂತ ಹೇಳ್ದ. ನಮ್ಗೆ ಯಾಕ ಮನ್ಸ್ ತಡಿಯಲ್ಲ ಕಣ್ಗೌರಜ್ಜಿ. ಇಷ್ಟ್ ದಿವಸ ತೋಟ ಹೊಲ ಕೆಲ್ಸ ಮಾಡಿ ತೋಟ ಎಲ್ಲ ಉಳಿಸ್ಕೊಂಡಿದ್ವು, ಇವಾಗ ಅಲ್ಲೇ ಹೋಗಿ ಕೂತ್ಕೊಂಡ್ರೆ ಆಗಲ್ಲ. ಅದಕ್ಕತ್ಲಾಗಿ ಬಂದ್ಬಿಟ್ಟು ನೋಡ್ಬೇಕಂದಾಗ ಹೋಗ್ಬಿಟ್ಟು ನೋಡ್ಕೊಂಡ್ ಬಂದು ಒಂದ್ 2-3 ದಿವಸ ಒಂದ್ ವಾರನ ಒಂದ್ 15 ದಿವಸ ಇದ್ದು ಈಗ ಬರೋಣ ಅಂತ ಮಾಡೋಣ ಅನ್ಕೊಂಡಿದೀವಿ. ಬರೀ ಅಲ್ಲೇ ಇರಕ್ ಆಗಲ್ವಲ್ಲ ಗೌರಜ್ಜಿ, ಏನ್ ಮಾಡ್ತೀಯಾ? ಬಿಡ ಲಕ್ಷ್ಮಮ್ಮ, ಹೆಂಗ ಕಾಲ ಕಳೀರಿ. ನಿಮ್ಗೂ ವಯಸ್ಸಾಯ್ತಾ ಬಂತು, ಇನ್ನು ಎಷ್ಟ್ ದಿವಸ ಅಂತ ಕಷ್ಟ ಪಡ್ತೀರಾ? ಮಗ ಚೆನ್ನಾಗ್ ನೋಡ್ಕೊಂತಿದ್ದಾನೆ, ಇಲ್ಲೊಂದ್ 15 ದಿವಸ ಅಲ್ಲೊಂದ್ 15 ದಿವಸ ಹೆಂಗ ಮೊಮ್ಮಗಳು ಮೊಮ್ಮಗ ಹುಡ್ತಾನೆ, ನೋಡ್ಕೊಂಡ್ ಹೆಂಗ ಚೆನ್ನಾಗಿರ್ರಿ. ನೀ ಸರೋಜಮ್ಮ, ಮಜ್ಜಿಗೆನ ಮೊಸರೇನಾರ ಇದ್ರೆ ಕೊಡ್ತೀಯನಮ್ಮ ಒಂಚೂರು? ಯಾಕಂದ್ರೆ ನನ್ಗೆ ಜರ್ನಿ ಅಂದ್ರೆ ಆಗಲ್ ಕಣಮ್ಮ. ಬಸ್ಸಲ್ಲಿ ಬಂದಿದ್ದಕ್ಕೂ ಅದಕ್ಕೂ ಯಾಕ ಈಟ್ ಆಗಂಗ ಆಗ್ಬಿಟ್ಟು ಹೊಟ್ಟೆಗೆ ಸರಿ ಇಲ್ಲ ಕಣಮ್ಮ. ಅದಕ್ಕೆ ಸಾಂಬಾರ್ ಮಾಡಿದೀನಿ, ಸಾಂಬಾರಿಂದ ನನ್ಗೆ ಉಂಬಕ್ ಸೇರ್ತಿಲ್ಲ ಯಾಕ. ಅದಕ್ಕೆ ಒಂದ್ ಸ್ವಲ್ಪ ಮೊಸರು ಮಜ್ಜಿಗೆ ಇದ್ರೆ ಅದರಿಂದ ಊಟ ಮಾಡಿದ್ರೆ ಒಂದ್ ಸ್ವಲ್ಪ ಸಮಾಧಾನ ಆಗಂಗ ಆಗುತ್ತೆ. ಅದಕ್ ಬಂದೆ ಕಣಮ್ಮ.
ಮಕಯ್ಯ ಮಜ್ಜಿಗೆ ಇಲ್ಲ ಕಣಕೋ, ಮೊಸರು ಐತೆ, ನಿನ್ನೆ ಇನ್ನು ನಾನು ಎಪ್ಪಗ ಹಾಕ್ದೆ, ಹಾಲ್ ಕಾಯಿಸಿ ಎಪ್ಪಗ ಹಾಕಿದ್ದೆ, ಐತೆ ತಡ್ರಿ, ಅದ್ರಲ್ಲೇ ತಗೊಂಬಂದು ಒಂದ್ ಕಪ್ಪಲ್ ಕೊಡ್ತೀನಿ, ಅದ್ರಿಂದಾನೇ ಹೋಗಿ ಉಂಬಿರಂತೆ, ಇನ್ನೇನ್ ಮಾಡೋಣ. ಒಂದ್ ತಗೊಂಬ ಹೋಗಮ್ಮ ಸದ್ಯ. ಮೊಸರು ಮಜ್ಜಿಗೆ ಇದ್ರೆ ಸಾಕು ನನಗೆ. ಮೊಸರಿದ್ರೆ ಇನ್ನೇನು ಅದನ್ನೇನೋ ಒಂದ್ ಸ್ವಲ್ಪ ಇದ್ ಮಾಡ್ಕೊಂಡ್ ಬಾಟ್ಲಿಲ್ ಹಾಕೊಂಡು ಮಜ್ಜಿಗೆ ಮಾಡ್ಕೊಂಡ್ರೆ ಆಗುತ್ತೆ, ಹೋಗ್ ತಗೊಂಬ. ಯಾಕೆ ಮಣಿ ಲಕ್ಷ್ಮಮ್ಮ, ಯಾಕೆ ಯಾಕೆ ಹುಷಾರಿಲ್ವೇನೆ? ಏನ್ ಹೇಳ್ತೀಯ ನನ್ ಕತೆನ ಸುಮ್ಕಿರು. ನನಗೆ ಒಂದ್ ಜರ್ನಿ ಅಂದ್ರೆ ಆಗಲ್ಲ, ಒಂದ್ ಬಸ್ಸಲ್ಲಿ ಓಡಾಡೋದಂದ್ರೆ ಆಗಲ್ಲ, ಏನ್ ಮಾಡ್ತೀಯ? ನಮ್ಮ ಯಪ್ಪ ಹೆಂಗ ತಡ್ಕಣುತ್ತೆ, ನನಗೆ ಆಗಲ್ ಕಣ್ ಗೌರಜ್ಜಿ ಅಲ್ಲಿ ಇಲ್ಲಿ ತಿರ್ಗಾಡೋದಂದ್ರೆ. ನನಗೆ ಯಾಕೆ ಆಪರೇಷನ್ ಆಯ್ತು ನೋಡು, ಆವಾಗ್ಲಿಂದ ಅನ್ನೋದನು ಅಷ್ಟು ತಡೆಯಕ್ ಆಗಲ್ ಕಣಜ್ಜಿ, ಸುಸ್ತಾಗಂಗ ಆಗ್ಬಿಡುತ್ತೆ. ಏನ್ ಮಾಡ್ತೀಯ ಇವಾಗ ಹೋಗ್ ಬರಿಲ್ಲ ಅಂದ್ರೆ ನಮ್ ಹುಡುಗ ನಮ್ ಸೊಸೆಗೂ ಬೇಜಾರು. ಅದಕ್ಕತ್ಲಾಗಿ ಹೋಗ್ ಬಂದಿದ್ದಕ್ಕೂ ಅದಕ್ಕೂ ಬಸ್ಸಲ್ಲಿ ಸುಸ್ತಾಗಂಗ ಆಗ್ತೈತ್ ಕಣ್ ಗೌರಜ್ಜಿ. ಕಣಮ್ಮ, ನಿನ್ಗೆ ಹಿಂಗ್ ಹುಷಾರಿಲ್ಲ ಅಂತ ಗೊತ್ತಾದ್ಮೇಲೆ ಹೆಂಗ ಅಲ್ಲಾಸನೆ ತಿಪ್ಟೂರ್ಲಾಸ್ ಬಂದ್ರಿ ತಾನೆ, ಯಾವ್ದಾರ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ತೋರ್ಸ್ಕೊಂಬರ್ದಲೆ ನೀನು ಸುಮ್ಕೆ ಬಂದಿಯಲ್ಲ, ಮಾತ್ರೆ ಗೀತ್ರೆ ತಗೊಂಬಂದ್ಯಾ ಏನ್ ಹಂಗೆ ಬಂದಿಯಾ? ಸುಮ್ಕಿರ್ ಗೌರಜ್ಜಿ, ಏನು ತಗೊಂಬರ್ಲಿಲ್ಲ. ಆ ಬಿಸ್ಲು ನಿಗಿ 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 ಉರಿತಿರೋದಕ್ಕೂ ಅದಕ್ಕೂ ಮೊದ್ಲು ಮನೆಗೆ ಹೋಗಿ ಯಾವಾಗ ಸೇರ್ಕೊಳಂತ ಸುಮ್ನೆ ಬಂದ್ಬಿಟ್ಟು ಹಂಗೆ ಸಂಜೆ ಹೊತ್ತು ಹಂಗೆ ಆದ್ರೆ ಸಂಜೆ ಕಡೆ ಅಂತ ನೋಡ್ತೀನಿ. ನಮ್ಮ ಅಪ್ಪನ್ ಕರ್ಕೊಂಡು ಬೈಕಲ್ಲಿ ಹೋಗ್ಬಿಟ್ಟು ಒಂದ್ ಇಂಜೆಕ್ಷನ್ ತಗೊಂಬಂದ್ರೆ ಆಗುತ್ತೆ, ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಇಂಜೆಕ್ಷನ್ ಮಾತ್ರೆ ತಗೊಂಬಂದ್ರೆ ಆಗುತ್ತೆ. ರಂಗಜ್ಜು ಸುಮ್ಮಕ್ ನೋಡ್ತಿದ್ಯಾ, ಮಾತಾಡ್ಸಂಗೆ ಇಲ್ವಲ್ಲ, ಏನ್ ಸಮಾಚಾರ, ಚೆನ್ನಾಗಿದ್ಯೇನಜ್ಜ?
ಅಮ್ಮಣೆ ಲಕ್ಷ್ಮಮ್ಮ ನೋಡಮ್ಮ, ಹಿಂಗಿದ್ದೀನಿ ನೋಡು. ಆ ನೀನ್ ಚೆನ್ನಾಗಿದೀಯಾ? ನಿಮ್ಮ ಯಪ್ಪ ಎಲ್ಲಿ ಕಾಣಿಸ್ತಾನೆ ಇಲ್ಲ.
ನಮ್ಮ ಯಪ್ಪ ಮೇಲ್ಗಡೆಯಿಂದ ಧೂಳು ತಕೊಂಡ್ ಬರ್ತಿತ್ತು, ಎಲ್ಲ ಮನೆ ಧೂಳೆಲ್ಲ ತೆಗಿಬೇಕಲ್ಲ ರಂಗಜ್ಜ ಇನ್ನೇನ್ ಹಬ್ಬಕ್ಕೆ, ಅದಕ್ಕತ್ಲಾಗಿ ಎಲ್ಲ ತೆಗಿತಾ ಬರ್ತಿತ್ತು ಅಟ್ಟದ ಮೇಲೆ ಹತ್ತಿ. ನಾನು ನನ್ಗೆ ಯಾಕೆ ಹುಷಾರಿಲ್ದಂಗ ಬೇರೆ ಆಗ್ತಿತ್ತಲ್ಲ, ಅದಕ್ಕೆ ಬಂದು ಒಂದ್ ಸ್ವಲ್ಪ ಮಜ್ಜಿಗೆನೋ ಮೊಸರು ತಗೊಂಡೋಗೋಣಂತ ಬಂದೆ ಕಣ್ರಂಗಜ್ಜ. ಅಲ್ಲ ಕಣ್ರಂಗಜ್ಜ, ನಮ್ಮ ಯಪ್ಪ ನಿಮ್ಮ ಹತ್ರ ಬರ್ತೀನಂತ ಹೇಳ್ತಿತ್ತು, ಆಮೇಕಿಂದ ಬರ್ಬೋದು ನೋಡು. ಅದೇ ಯುಗಾದಿ ಹಬ್ಬಕ್ಕೆ ಹೊಸ್ತಡ್ಕಿ ಕರಿ ಮಾಡೋದಕ್ಕೆ ಪಾಲ್ ತಗೋಬೇಕಿತ್ತು, ರಂಗಜ್ಜಂಗ್ ಹೇಳ್ಬೇಕಿತ್ತು ಒಂದ್ ಮಾತು ಅಂತ ಬರೀ ಹೇಳ್ತಿತ್ತು. ನಾನ್ ಇನ್ನೆಲ್ಲಿ ತಗೊಳಕ್ಕಾಗುತ್ತೆ, ರಂಗಜ್ಜಂಗ್ ಹೇಳಿರೆ ಹೆಂಗ ಕೊಡ್ಸುತ್ತೆ ಅಂತ ಹೇಳ್ತಿತ್ತಪ್ಪ. ಬರುತ್ತಡಿ ಆಮೇಕಿಂದ.
ಅಲ್ಲ ಕಣಮ್ಮ ಲಕ್ಷ್ಮಮ್ಮ, ಇವಾಗ ಹೇಳಮ್ಮ ಏನಮ್ಮ ಪ್ರಯತ್ನ? ಅಲ್ಲೇ ನಾವು ಒಂದ್ ವಾರದ ಮುಂಚೆನೇ ಎಲ್ಲ ಒಂದ್ ನಾಲ್ಕೈದು ಜನ ಸೇರ್ಕೊಂಡ್ಬಿಟ್ಟು ನಾವು ಗೌಡ್ರು ನಿಂಗಣ್ಣ ಅವನು ಇವನು ಯಾರಪ್ಪ ಅವ್ನು ಜಗಣ್ಣ ಗಂಗಣ್ಣ ಎಲ್ಲ ಸೇರ್ಕೊಂಡ್ಬಿಟ್ಟು ಅಲ್ಲೇ ನಾವು ಪಾಲ್ ಹಾಕ್ಬಿಟ್ಟಿದೀವಿ. ಆ ನೋಡೋಣ, ಒಂದ್ ಮಾತು ಕೇಳ್ತೀನಿ ಎಲ್ಲಾರ್ಗೂನು. ಹಿಂಗಿಂಗೆ ನಮ್ಮ ಹುಡ್ಗ ಕೇಳ್ತಿದ್ನಪ್ಪ, ಅವನಿಗೂ ಒಂದ್ ಪಾಲ್ ಕೊಡ್ರಪ್ಪ, ಅದೇನ್ ಕೊಡ್ತಾರೆ ಎಲ್ಲಾರಂತಾರೇನು ಅವನು ದುಡ್ಡು ಕೊಡ್ತಾನೆ ಅಂತ ಒಂದ್ ಮಾತು ಕೇಳ್ತೀನಿ. ಒಪ್ಕೊಂಡ್ರೆ ಬೇಕಾದ್ರೆ ನೋಡೋಣ, ಇದ್ರಲ್ಲೇನೆ ಮಾಡಿದ್ರೆ ಆಗುತ್ತೆ. ಇಲ್ಲ ಅಂದ್ರೆ ಇನ್ನು ಅವ್ನು ನಮ್ಮ ಜಯಣ್ಣ ಬೇರೆ ಇನ್ನೊಂದು ಮರಿ ಬೇರೆ ವ್ಯಾಪಾರ ಮಾಡ್ತೀನಂತ ಹೇಳ್ತಿದ್ದ, ನೋಡಂತ ಅವನೇನೇನು ಬೇಕಾದ್ರೆ ಪಾಲ್ ಕೊಟ್ರೆ ಎಲ್ಲ ನಮ್ ತಾವಲನೋ ಇಲ್ಲ ಅವನ್ ತಾವಲನೋ ಎಲ್ಲ ಒಂದ್ ತಾವ ಕೊಡ್ಸಿದ್ರೆ ಆಗುತ್ತೆ ತಾಳಮ್ಮ ಇನ್ನೇನು.
ಇದ್ಯಾಕ್ ರಂಗ ಜಿಂಗ್ ಹೇಳ್ತಿದ್ಯಾ? ನೋಡಿ ಎಲ್ಲಾರು ಕೊಡ್ಸ್ರಂಗ ಜೋ, ನಮ್ಮ ಅಪ್ಪ ಇನ್ನೇನು ಅಲ್ಲಿ ಇಲ್ಲಿ ಎಲ್ಲೂ ಓಡಾಡಕ್ ಹೋಗಲ್ಲ, ಒಂದ್ ಸ್ವಲ್ಪ ಅನುಭವ ಕಡಿಮೆ ಇದ್ರಲ್ಲೆಲ್ಲ. ನೀನು ಒಂದ್ ಸ್ವಲ್ಪ ನೋಡಿ, ಅದೇನ್ ದುಡ್ಡು ಕೊಟ್ಬಿಡ್ತೀನಿ, ನೀನು ದುಡ್ಡಿನ ಬಗ್ಗೆ ಏನ್ ಚಿಂತೆ ಮಾಡ್ಬೇಡ, ಇವಾಗ್ಲೇ ತಗೊಂಬಂದ್ ಕೊಡಂದ್ರೆ ಕೊಟ್ಬಿಡ್ತೀನಿ. ನೋಡಿ ಎಲ್ಲ ಒಂತವ ಪಾಲ್ ಕೊಡ್ಸಂಗಜ್ಜ ಚೆನ್ನಾಗಿರೋದು. ಪಾಪ ಮಗ ಸೊಸೆ ಎಲ್ಲ ಬರ್ತಾರೆ. ಇನ್ನೇನ್ ಯುಗಾದಿ ಹಬ್ಬಕ್ಕೆ ಹೊಸ್ತಟ್ಟಿಗೆ ಮಾಡ್ಬೇಕಲ್ಲ ಇನ್ನೇನು. ಅಲ್ಲ ಕಣ್ರಂಗಜ್ಜ, ಇವಾಗೇನ್ ಸೋಮವಾರ ಮಾಡ್ತೀರಾ ಏನ ಮಂಗಳವಾರ ಮಾಡ್ತೀರಾ ಹೊಸ್ತಡಕ್ನ?
ಮಣಿ ಇನ್ನೆಲ್ಲಮ್ಮ ಸೋಮವಾರ ಮಾಡ್ತಾರೆ. ಸೋಮವಾರ ಮಾಡೋರು ಮಾಡ್ತಾರೆ, ಮಾಡಂಗಿಲ್ಲ ಅಂತ ಏನಿಲ್ಲ. ಏನಂದ್ರೆ ನಮ್ಮಲ್ಲಿ ಕೆಲವು ಜನಗಳು ಊರಲ್ಲಿ ಕೆಲವು ಮನೇಲಿ ಎಲ್ಲಾರು ಸೋಮವಾರ ತಿಂದಲೇ ಇರೋರು ಬಹಳ ಜನ ಇದ್ದಾರೆ. ಅದಕ್ಕತ್ಲಾಗಿ ಈಗ ನಾವು ತಿನ್ನೋದು ನಮ್ಮ ಅಜ್ಜಿನೇ ತಿನ್ನಲ್ಲ, ನಾವೆಲ್ಲ ತಿನ್ನೋದು ಅವಜ್ಜಿ ಸುಮ್ಕ್ ನೋಡ್ತಿರೋದು ಸರಿ ಆಗಲ್ಲ. ಅದಕ್ಕತ್ಲಾಗಿ ಮಂಗಳವಾರ ಮಾಡ್ಬಿಡೋಣಂತ. ಮಂಗಳವಾರನು ಒಳ್ಳೆ ದಿವಸ ಅಲ್ವಾ ಇನ್ನೇನು, ಅವತ್ತೇನಂದ್ರೆ ಹೊಸ್ತಟ್ ಮಾಡ್ಬಿಡೋಣಂತ.
ರಂಗಜವ್, ನಾನು ಸೋಮವಾರ ತಿನ್ನಲ್ಲ, ಮಂಗಳವಾರನೇ ಕರಿ ಮಾಡಿ ಇದ್ ಮಾಡಿರೋ ಹೊಸ್ತಟ್ ಮಾಡಿರೋನೇ ಚೆನ್ನಾಗಿರು, ಸುಮ್ನಿರಿ, ಮಂಗಳವಾರನು ಒಳ್ಳೆ ದಿವಸ.
ಕಣಮ್ಮ ಎಲ್ಲಾರು ಹೇಳ್ತಿದ್ರು ಸೋಮವಾರನು ಮಾಡೋಣಂತ, ಕೆಲವು ಜನಗಳು ಹೇಳ್ತಿದ್ರು. ನಾನಿದ್ದವನು ಹಿಂಗಂತಾನೆ ಹೇಳ್ದೆ. ನೋಡ್ರಪ್ಪ, ನೀವೇನಾರ ಮಾಡ್ಕೊಳ್ರಿ, ಯಾಕಂದ್ರೆ ಈಗ ಸೋಮವಾರ ತಿಂದಲೇ ಇರೋರು ಬಹಳ ಜನ ಇರ್ತಾರೆ, ಅದಕ್ಕೋಸ್ಕರ ಸರಿ ಆಗಲ್ಲ. ಅದಕ್ಕತ್ಲ ಮಂಗಳವಾರ ಮಾಡ್ಬಿಡೋನ್ ಕಣ್ ಹೇಳ್ರಪ್ಪ ಅಂತ ಹೇಳ್ದಾಗ ಒಪ್ಕೊಂಡ್ರೆ ಹಂಗ ಮಂಗಳವಾರನೇ ಮಾಡಿದ್ರೆ ಒಳ್ಳೆ ದಿವಸ ಅಂತ. ಕಣಮ್ಮ ನೋಡಿ ಇವಾಗ್ಲೇ ಹೇಳ್ತಿದೀನಿ, ಒಂದ್ ಸ್ವಲ್ಪ ಬೇಗ ಕಳ್ಸು ನಿಮ್ಮ ಅಪ್ಪಂಗೆ. ಮತ್ತೆ ನಾಳೆ ಗೀಳೆ ಬರೋದು ನಾಡ್ದು ಬರೋದು ನನಗೆ ಯಾವ್ದಕ್ಕೂ ಪಾಪ ಅವನು ಇವನಿಗೆ ಜಯಣ್ಣಂಗೋ ನಮ್ಮವ್ರಿಗೆ ಹೇಳೋದಕ್ಕೆ ಒಂದು ಮಾತಿರ್ಬೇಕಲ್ವಾ, ಗಟ್ಟಿ ಮಾತನ್ನಂಗೆ ಹೇಳ್ಬೇಕು. ನನಗೆ ಬಂದ್ಬಿಟ್ಟಿಲ್ಲ ಅಡ್ವಾನ್ಸ್ ಏನಾರ ಕೊಟ್ಟೋದ್ರೆ ಅದೊಂಚರ ಲೆಕ್ಕಾಚಾರ. ಆಮೇಕಿಂದ ಮತ್ತೆ ಆ ಹುಡ್ಗ ಬಂದು ಆಮೇಕಿಂದ ಒಂದ್ 2-3 ದಿವಸ ಇದ್ದಂಗೆ ಬಂದು ಅಲಕಂಡ್ರಂಗಜ್ಜ ಹೇಳಿದ್ದು ನನಗೆ ಮಟನ್ ಪಾಲ್ ಬೇಕಂತ ಹೇಳಿದ್ರೆ ಸಿಗಲ್ಲ, ನನಗೆ ಬೇಗ ಬಂದ್ಬಿಟ್ಟು ಹೇಳಿದ್ರೆ ಒಂದು ಮಾತು. ನೋಡಿ ಎಲ್ಲಾರು ಒಂತವ ವ್ಯವಸ್ಥೆ ಮಾಡ್ತೀನಿ
ಕಣಜವ್, ಇವಾಗ ಕಳಿಸ್ತೀನಿ ನೋಡು ನಮ್ಮ ಅಪ್ಪಂಗೆ, ಅದೇನ್ ಬಂದ್ ನಿನ್ನ ಹತ್ರ ಮಾತಾಡ್ಕೊಂಡ್ ಬರುತ್ತೆ, ಅರ್ಜೆಂಟ್ ಆಗಿ ಕಳಿಸ್ತೀನಿ ತಡಿ.
ಕಣಮ್ಮ. ಆಯ್ತು, ರಪ್ಪಂಗ್ ಕಳ್ಸು.
ನೇ ಸರೋಜಮ್ಮ ಕೊಡಗಮ್ಮ, ಆ ಹುಡ್ಗಿ ಊಟ ಮಾಡ್ಬೇಕು ಹುಷಾರಿಲ್ಲ ಅಂತ ಹೇಳ್ತಿದ್ದಾಳೆ, ಹೋಗ್ಬಿಟ್ಟು ಇನ್ನೆಷ್ಟೊತ್ತಂತ ಆ ಹುಡ್ಗಿನೂ ನಿಂತ್ಕೊಂತಾಳೆ. ಹೋಗಿ ಮೊಸರು ತಗೊಂಬ ಹೋಗು, ಮೊಸರು ತಗೊಂಬಂದ್ ಕೊಡು ಒಂದ್ ಕಪ್ಪಲ್ ಹಾಕೊಂಬಂದು. ಹ್ಮ್ ಸರಿ ಕಣತೆ, ನಾನು ಮಾತಾಡ್ತಾ ಮಾತಾಡ್ತಾ ಹಂಗೆ ನಿಂತ್ಕೊಂಡ್ಬಿಟ್ಟೆ ಕಣತೆ. ತಗೊಂಬರ್ತೀನಿ ತಡ್ರಿ. ಅಮ್ಮ ಲಕ್ಷ್ಮಕ್ಕಯ್ಯ ಚೆನ್ನಾಗಿದೀಯನಕ್ಕ? ಅಬ್ಬಾ ಅಬ್ಬಾ ಅಬ್ಬಾ, ಎಷ್ಟ್ ದಿವಸ ಆಯ್ತಕ್ಕ ನಿನ್ನಂಗ್ ನೋಡಿ. ಆ ಎಲ್ ಮಗಳೂರಲ್ಲಿ ಇದೆಯಾ, ಮಗನ ಹತ್ರ ಇದೆಯಾ? ನಾನ್ ಚೆನ್ನಾಗಿದ್ದೀನಿ ಕಣೆ ನೇತ್ರಿ. ನೀನ್ ಚೆನ್ನಾಗಿದೀಯಾ? ಮಗ್ಳೂರಲ್ಲಿ ಒಂದ್ 15 ದಿವಸ ಇದ್ದೆ, ಇಲ್ಲಿ ಮಗನ ಹತ್ರ ಒಂದ್ ತಿಂಗ್ಳಿದ್ದೆ. ಇನ್ನೇನ್ ಯುಗಾದಿ ಹಬ್ಬ ಬಂತಲ್ಲ ಇನ್ನೇನು, ಅದಕ್ಕೆ ಮಂತ ಬಂದು ಇನ್ನೇನು ಬಣ್ಣ ಗಿಣ್ಣ ಎಲ್ಲ ಧೂಳೆಲ್ಲ ತೆಗೆದು ಒಂದ್ ಸ್ವಲ್ಪ ಬಣ್ಣ ಗಿಣ್ಣ ಎಲ್ಲ ಹೊಡಿಬೇಕಲ್ಲ, ಮನೆ ಎಲ್ಲ ಕ್ಲೀನ್ ಮಾಡ್ಬೇಕಲ್ಲ, ಅದಕ್ಕತ್ಲಾಗಿ ಬಂದೆ ಕೊಡಮ್ಮ. ನೀನೇ ಪುಣ್ಯವಂತಿ ಕಣ್ ಬಿಡಮ್ಮ ಹೆಂಗ. ಮೊದ್ಲೆಲ್ಲ ಕಷ್ಟ ಪಡ್ತಿದ್ದೆ, ಅಲ್ಲಿ ಇಲ್ಲಿ ಕೂಲಿನಾಲಿ ಮಾಡಿ ಹೆಂಗ ಮಗಂಗ್ ಹೆಂಗ ಸಾಕಿ ಹೆಂಗ ಬುದ್ಧಿವಂತ ಆದ ಮಗನು, ಹೆಂಗ ಮಗನ್ ದುಡ್ಡಲ್ಲಿ ಗೌರ್ಮೆಂಟ್ ದುಡ್ಡು ಬರ್ತೈತೆ, ಮಗ ಸೊಸೆ ಹೆಂಗ ಚೆನ್ನಾಗ್ ನೋಡ್ಕೊಳ್ತಿದಾರೆ, ಹೆಂಗ ಚೆನ್ನಾಗಿದ್ದೀರಾ? ಹ್ಞೂ ಕಣೆ ನೇತ್ರಮ್ಮ, ಹಿಂಗಿದೀವಿ. ನೀನ್ ಚೆನ್ನಾಗಿದೀಯ ತಾನೆ?
ನಮ್ಮ ಹುಡುಗಿ ನೇತ್ರಮ್ಮ ಯಾವಾಗ್ಲೂ ಚೆನ್ನಾಗಿರ್ತಾಳ್ ಕಣ್ ಬಿಡಮ್ಮ, ನೀನ್ ಅವಳ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ, ಅವಳು ಯಾವಾಗ್ಲೂ ಚೆನ್ನಾಗೇ ಇರ್ತಾಳೆ. ನಾನ್ ಮಾತಾಡಕ್ಕಿಂತ ಮುಂಚೆನೆ ಅಲ್ಲೇ ನಮ್ ಗೌರಜ್ಜಿ ಮಾತಾಡ್ತಿರೋದ್ ನೋಡು. ಆಹಾ ನೋಡು, ಹಳ್ಳೆಣ್ಣೆ ಎಲ್ಲ ಹಚ್ಕೊಂಡ್ ಹೆಂಗ್ ಕುಂತೈತೆ ಕಣ. ಬಾರೆ, ಇನ್ನೇನ್ ಮಾಡೋಣ, ಈ ಬಿಸ್ಲಿಗೆ ಹೋದಕ್ಕೂ ಒಂದ್ ಸ್ವಲ್ಪ ತಲೆ ತಂಪಾಗಿರ್ಲಿ ಅಂತ ನಮ್ಮ ಹುಡುಗನ್ ತಲೆಗೂ ಹಚ್ಚಿ ನಾನು ಹಚ್ಕೊಂಡು ಆರಾಮಾಗಿ ಕುಂತೀನಮ್ಮ. ಬಾ ನೀನು ಹಚ್ಚಿಸ್ಕ ಬಾ, ಹಚ್ತೀನಿ ಬಾರಿ. ಇನ್ನು ಎಣ್ಣೆ ಬಿಸಿ ಮಾಡಿದ ಹಂಗೆ ಐತೆ, ಬಟ್ಲಲ್ಲ ಐತೆ, ಸುಮ್ನೆ ತಿರ್ಗಾ ಹಾಕ್ಬೇಕು. ಬಾ ಕುತ್ಕ ಬಾ, ಹಚ್ತೀನಿ ಬಾರೆ. ಬೇಡ ಕಣ ಸುಮ್ನಿರಜಿ, ನನಗ್ ಪುರ್ಸತ್ತಿಲ್ಲ. ಹಿಂಗೇನೆ ನೀರ್ ಹಿಡಿಯಕ್ ಬಂದಲ್ಲ ಇಲ್ಲ ಸೇನೆ ಲಕ್ಷ್ಮಕ್ಕ ನಿಂತಿದ್ ನೋಡಿ ಮಾತಾಡ್ಸ್ಕೊಂಡ್ ಹೋಗೋಣ ಅಂತ ಬಂದಮ್ಮ. ಯಾ ನೀನ್ ಯಾವತ್ತಾನೆ ಪುರ್ಸತ್ತಾಗಿರ್ತೀಯ ಹೇಳು? ಮಾತೆತ್ತಿರೆ ಮಂತಾವ್ ಬರ್ತೀಯ, ಬಂದ್ಬಿಟ್ಟು ಒಂದ್ ಟೀ ಕೊಡ್ತೀನಂದ್ರು ಇಲ್ಲ ಕಣಜಿ ನನಗೆ ಕೆಲ್ಸ ಐತೆ ಹೋಗ್ಬೇಕು. ಒಂದ್ ತಿಂಡಿ ತಿನ್ನಮ್ಮ ಏನೋ ಮಾಡಿದೀವಿ ಅಂದ್ರೆ ಇಲ್ಲ ಕಣಜಿ ನನಗ್ ಮಂತಾವ್ ಕೆಲ್ಸ ಐತೆ ಹೋಗ್ಬೇಕಂತ ಹೊಡ್ತೀಯಮ್ಮ. ಅಯ್ಯ ಅಯ್ಯ ಅಯ್ಯ, ನಿಮ್ ಮನೆಗ್ ಬಂದ್ ನಾವ್ ಯಾವತ್ತೂ ಏನು ತಿನ್ನೋದೇ ಇಲ್ವೇನೆ? ಒಂದ್ ಗಳಿಗೆ ಕುತ್ಕೊಳಲ್ಲ ಏನಿಲ್ಲ, ಅಲ್ಲೇ ಬಂದಲ್ಲೇ ಹೊಲ್ಟ್ ಬಿಡ್ತಾಳೆ. ಏನ್ ಗೌರಜ್ಜಿ ನೀನ್ ಮಾತಾಡ್ತೀಯೋ? ಹೆಂಗ ಸೊಸೆ ಇದ್ದಾಳೆ ಸರೋಜಮ್ಮ, ಹೇಳಕ್ಕಿಂತ ಮುಂಚೆ ಎಲ್ಲಾ ಕೆಲ್ಸ ಮಾಡ್ಕೊಳ್ತಾಳೆ, ಹೆಂಗ ಆರಾಮಾಗಿ ಕೂತ್ಕೊಂಡ್ಬಿಡ್ತೀಯ? ನೀನ್ ಮಾತಾಡಕ್ ಏನ್ ಹೇಳು ಮಾತಾಡ್ತೀಯ. ಇನ್ ಯಾರ್ ಮಾಡ್ಕೊಡೋರು ಇದಾರೆ ಹೇಳು? ಎಲ್ಲಾ ಕೆಲ್ಸ ನಾನೇ ಮಾಡ್ಕೋಬೇಕು. ನಮ್ಮಯ್ಯಪ್ಪ ಅಲ್ಲಿ ಇಲ್ಲಿ ಕೆಲ್ಸ, ತೋಟ ಅಲ್ಲಿ ಇಲ್ಲಿ ಓಡಾಡುತ್ತೆ, ಇನ್ನೇನ್ ಮನೆ ಕೆಲ್ಸ ಏನ್ ಮಾಡ್ಕೊಡಲ್ಲ ಏನಿಲ್ಲ. ನಿನ್ಗೆ ಹೆಂಗ ಅದ್ ತಗೊಂಬಂದ್ ಕೊಡೋದು ಇದ್ ತಗೊಂಬಂದ್ ಕೊಡೋದು ಹೆಂಗ ರಂಗಜ್ಜ ಮಾಡುತ್ತೆ, ಹೆಂಗ ಆರಾಮಾಗಿ ಇದೀಯಮ್ಮ ನೀನು. ಅಜ್ಜಿ ಅಜ್ಜಿ ತಗೊಳಜ್ಜಿ, ಅಮ್ಮಯ್ಯ ರವೆ ತರ್ಸಿತ್ತಲ್ಲ, ತಗೊಂಬಂದೆ. ಪಾಪ ನಿಮ್ಮಮ್ಮಯ್ಯ ರವೆ ಜೊತೆ ಗೋಡಂಬಿ ದ್ರಾಕ್ಷಿನೂ ತರ್ಸಿತ್ತಲ್ಲ, ಇಲ್ವೇನದು ಗೋಡಂಬಿ ದ್ರಾಕ್ಷಿ ತಗೊಂಬದಿಲ್ವಾ? ಕಣಜಿ, ಆ ಅಣ್ಣನ ಅಂಗಡಿಯಲ್ಲಿ ಖಾಲಿ ಆಗೈತಂತ ಹೇಳ್ತು. ಇನ್ನೇನ್ ಮಾಡೋಣ, ಸುಮ್ಕೆ ಬಂದೆ ರವೆ ಮಾತ್ರ ತಗೊಂಡು. ಸರಿ ಕಣ ತಗೊಂಬಾರಪ್ಪ, ಇರೋದ್ರಲ್ಲಿ ಮಾಡೋಣ, ಇನ್ನೇನ್ ಮಾಡಕ್ಕಾಗುತ್ತೆ.